ನಮ್ ಲೋಕಿ ಬಾಸು ಹಂದಿನೇ ಬೂಂದಿ ಹಾಕೊಂಡಂಗ ಹಾಕೊಂಡವ್ರೆ.
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ಓಹೋ ಬಾಸು, ಮ್ಯಾಲ್ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ?
ಬಾಸು, ಪ್ರಕೃತಿ ಸೌಂದರ್ಯ ಸವಿತಾ ಇದ್ದೀನಿ ಬಾಸು.
ಏ ಬಾಸು ಮ್ಯಾಲ್ ಅವ್ರೆ, ನೀನೇನೋ ತಲೆ ತಗ್ಗಿಸ್ಕೊಂಡೆ ಮಾತಾಡ್ತಾ ಇದೀ.
ಪಂಚೆ ತೆಗೆದು ಮೇಲ್ ಕಟ್ಕೊಂಡು ಸೀನ್ ತೋರಿಸ್ತಾ ಇದ್ರೆ ನನ್ ಕೈಲಂತೂ ನೋಡಕ್ಕಾಗಲ್ಲ. ಲೆನ್ಸ್ ಬರ್ ಹಾಕಿದ್ದೀನಿ, ಹತ್ರ ಕಾಣಿಸುತ್ತಪ್ಪ.
ಸವೇದ್ರಲ್ಲಿರೋ ಸುಖ ಎಲ್ಲಿರ್ತದೆ ಶಿವ.
ಇವನ್ ಬಾಯಲ್ಲಿ ನೀರುರ್ತು.
ಎಲ್ರೂ ಕಾಲು ಎಳಿತದೆ ಕಾಲ, ಜೀವನದಲ್ಲಿ ಒಮ್ಮೆಯಾರು ತಿನ್ಬೇಕು ಈ ಹಂದಿ ಬಾಲ.
ಕೈ ಕೆಸರಾದ್ರೆ ಬಾಯಿಗೆ ಹಂದಿ ಬಾಲ ಅಂತೆ.
ರೆಡಿ ಆಯ್ತು ಕೂರ್ಗ್ ಹಂದಿ ಬಾಡು. ಅಂತಮ್ಮ, ಇವತ್ತು ಸ್ಪೆಷಲ್ ಏನು?
ಕೂರ್ಗ್ ಸ್ಟೈಲ್ ಅಂದೆ.
ನಮ್ಮಳ್ಳಿ ಅಂದ
ಬಾಗರು ನಮ್ಮ ಹಳ್ಳಿಗೆ.
ಚೆನ್ನಾಗೆ ತಿಕ್ಕಿ ತೊಳೆದು ಬಿಡು, ಜಿಡ್ಡೆಲ್ಲ ಹೊಂಟೋಲೆ. ಬಾಸು, ಹಂದಿ ಬಾಡು ತಿನ್ನಕ್ ಬಂದೈತೆ, ಒಳ್ಳೆ ಮೂಡು.
ನಿಮ್ದು ದೊಡ್ಡದಣ.
ಇವತ್ತು ಕೂರ್ಗ್ ಸ್ಟೈಲಲ್ಲಿ ಹಂದಿ ಮಾಡ್ತಾ ಇದೀವಿ. ಅದಕ್ಕೆ ಕೂರ್ಗ್ ಮಸಾಲ ಮಾಡ್ಕೋಬೇಕು. ಯಾವ ತರ ಕೂರ್ಗ್ ಮಸಾಲ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿಣ ಪುಡಿ, ಕಾಳು ಮೆಣಸಿನ ಪುಡಿ, ಇದೆಲ್ಲ ಕಂದು ಬಣ್ಣಕ್ಕೆ ಬರೋ ಗಂಟ ಹುರ್ಕೊಳ್ಳೋಣ. ಕಾಫಿ ಕಲರ್ ಬಂದೈತೆ ಮಸಾಲೆ, ರೆಡಿ ಆಯ್ತು ಮಸಾಲೆ.
ರೆಡಿ ಆಯ್ತು ಮಸಾಲೆ, ಕುಂತ್ಕೊಂಡ್ ತಿನ್ನೋಣ ಜೊತೆಲೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇವಾಗ ಹಂದಿಗೆ ಮಸಾಲೆ ಹಾಕಿ ಕಲ್ಸ್ಕೊಳ್ಳೋಣ ಬನ್ನಿ. ಹಾಕು ಬಾಸು ಇದ್ರೊಳಗೆ.
ಹಾಕ್ಲಾ ಬಾಸು?
ಹಾ
ಬಾಸು, ಏನೋ ಒಂದ್ ಪೀಸು
ನಿನ್ ಬಾಯಿಗೆ ಹೋಗ್ಬೇಕಲ್ಲ ಬಾಸು, ಅದಕ್ಕೆ ಈ ತರ ಏನಿಲ್ಲ. ಹೆಂಗವ್ ನೋಡು.
ನೋಡ್ತಾ ಇದ್ರೆ ತಿನ್ನಲ್ಲ ಅಂತ ಆಸೆ ಆಯ್ತದೆ.
ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ನಾಟಿ ಕರ್ಬೇವಿನ ಸೊಪ್ಪು, ಜಜ್ಕೊಂಡಿರೋ ಶುಂಠಿ, ಜಜ್ಕೊ ಬಂದಿರೋ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಖಾರದ ಪುಡಿ, ಅರಿಶಿಣ ಪುಡಿ, ಕಲ್ಲುಪ್ಪು. ಕಲಿಸ್ತಾ ಇರೋದಕ್ಕೆ ಬಾಡ ಹೆಂಗೆ ಕಾಣಿಸ್ತದ ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಒಂದು ಇಪ್ಪತ್ತು ನಿಮಿಷ ಇಟ್ಬಿಡೋಣ, ಆಮೇಲೆ ಮಾಡೋಣ ಬನ್ನಿ. ಅಡುಗೆಗೆ ಎಣ್ಣೆ ಬಿಟ್ಕೊಳಕ್ಕೆ ಹಂದಿ ಬಾರಿನ ಚರ್ಬಿ, ಹಂದಿ ಚರ್ಬಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೈತೆ ನೋಡ್ಬೋದು. ಎಣ್ಣೆನೇ ಹಾಕಂಗಿಲ್ಲ ನಾವು, ಇದೇ ಎಣ್ಣೆಲಿ ಮಾಡ್ಕೋಬೋದು ಅಡುಗೆ. ಅದ್ಭುತವಾಗಿ ಟೇಸ್ಟ್ ಬರ್ತದೆ. ಮಸಾಲೆಲಿ ಕಲ್ಸ್ಕೊಂಡಿರೋ ಹಂದಿ ಬಾಡು, ನೀರು.
ಬಸ್ಸು ಏಲ್ ಇಲ್ಲಿಂದಾನೆ ಸೂಪರ್ ಆಗಿ ಕಾಣಿಸ್ತಾ ಇದಲ್ಲ.
ಓಹೋ ಬಾಸು, ಮ್ಯಾಲ್ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ?
ಬಾಸು, ಪ್ರಕೃತಿ ಸೌಂದರ್ಯ ಸವಿತಾ ಇದ್ದೀನಿ ಬಾಸು. ಅದ್ವಿತು, ನಿನ್ಗೆಂಗ್ ಕಾಣಿಸ್ತಾ ಇದ ಬಾಡು?
ಅಣ್ಣ ಸೂಪರ್ ಸೂಪರ್.
ಏ ಬಾಸು ಮ್ಯಾಲ್ ಅವ್ರೆ, ನೀನೇನೋ ತಲೆ ತಗ್ಗಿಸ್ಕೊಂಡೆ ಮಾತಾಡ್ತಾ ಇದೀ.
ಪಂಚೆ ತೆಗೆದು ಮೇಲೆ ಕಟ್ಕೊಂಡು ಸೀನ್ ತೋರಿಸ್ತಾ ಇದ್ರೆ ನನ್ನ ಕೈಲಂತೂ ನೋಡಕ್ಕಾಗಲ್ಲ. ಲೆನ್ಸ್ ಬೇರೆ ಹಾಕಿದ್ದೀನಿ, ಹತ್ರ ಕಾಣಿಸುತ್ತಪ್ಪ.
ನೋಡಿ ನೋಡಿ ಅಂತ ಹಿಂಗ್ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸಾರ್?
ಬರೀ ಇಂಥದೆಯಾ?
ಹಂದಿ ಬಾಡು ಮುಕ್ಕಾಲ್ ಭಾಗ ಬೇಯ್ದಿದೆ. ಈಗ ಕೂರ್ಗ್ ಮಸಾಲ ಹಾಕೊಳ್ಳೋಣ. ಕೂರ್ಗ್ ಹಂದಿಗೆ ಇದೇ ಸ್ಪೆಷಲ್ಲು ಕೂರ್ಗ್ ವೆನಿಗರು, ಕಾಚಿ ಪುಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ರೆಡಿ ಆಯ್ತು ಕೂರ್ಗ್ ಹಂದಿ ಬಾಡು.
ಬಾಡಂದ್ರೆ ಬಾಡು, ಹಂದಿ ಬಾಡು.
ಸರ್, ನೀವು ಅದಕ್ಕೆ ಅಲ್ವಾ ಸರ್ ಫೇಮಸ್?
ಊಟ ಮಾಡ್ ಬಾರು.
ನೋ ಏನು ಇಷ್ಟು ತುಂಬಿಸ್ಬಿಟ್ರೆ ಹೆಂಗೋ? ನನಗ್ ಬೇಕಾಗಿರೋದೇನು ಹೇಳು? ಬಾಡು ಬಾಡು, ಹಂದಿ ಬಾಡು, ಎತ್ಕಬಾ ಬೇಗ.
ನನ್ ಮಕ್ಳ, ನಾ ಮೂರ್ನವ್ರಿಗೆ ಇದೊಂದು ಡೈಲಾಗ್ ಬಿಟ್ಟು ಬೇರೆ ಬರೋದೇ ಇಲ್ವೇನ್ಲ?
ಲೋಕಿ ಲೋಕಿ ಅವ್ರಿಗೆ ಹಾಕಿ, ಲೋಕಿಗೆ.
ಐತೆ ಐತೆ, ತುಂಬಾ ಐತೆ ಲೋಕಿಗೆ ಹಾಕಕ್ಕೆ.
ಸವೇದ್ರಲ್ಲಿರೋ ಸುಖ ಎಲ್ಲಿರ್ತದೆ ಶಿವ?
ಇವನ್ ಬಾಯಲ್ಲಿ ನೀರುರ್ತು.
ನಮ್ ಲೋಕಿ ಬಾಸು ಹಂದಿನೇ ಬೂಂದಿ ಹಾಕೊಂಡಂಗ ಹಾಕೊಂಡವ್ರೆ.
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ಏನ್ರಿ ಲೋಕಿ ಬಾಸ್ ನೀವು ರೀ?
ನಮ್ಗೆ ಇಷ್ಟವಾದದ್ದು ಅಂದ್ಮೇಲೆ ಹಾಕೊಳ್ದಾರೆ ಹೆಂಗೆ ಬಾಸು? ತಿಂತಾ ಬೇಕು ಬಾಸು ಹಿಂಗೆ. ನಿಮ್ಗೆ ಗೊತ್ತಲ್ಲ ಎಷ್ಟು ತಂಪು ಅಂತ ಬಾಡಿದೆ. ಮುಗ್ಯಾಂಬೋಗೆ ಮಜಾ ಬಂತು, ಸೂಪರು.
ಎಲ್ರೂ ಕಾಲು ಎಳೀತದೆ ಕಾಲ, ಜೀವನದಲ್ಲಿ ಒಮ್ಮೆಯಾರು ತಿನ್ಬೇಕು ಈ ಹಂದಿ ಬಾಲ.
ಕೈ ಕೆಸರಾದ್ರೆ ಬಾಯಿಗೆ ಹಂದಿ ಬಾಲ ಅಂತೆ.
ಸೂಪರ್.
ಇವತ್ತು ಕೂರ್ಗ್ ಸ್ಟೈಲಲ್ಲಿ ಹಂದಿ ಬಾಡ್ ಮಾಡಿದ್ದು ನೋಡ್ತಾ ಇರ್ಬೋದು ಯಾವ ಥರ ಐತೆ ಮಸಾಲೆ. ಮಸಾಲೆ ಎಲ್ಲ ಮಾಡೋದು ತೋರಿಸ್ತೀವಿ, ಸಖತ್ತಾಗಿ ಬಂದೈತೆ. ಬಾಯಿಗೆ ಇಕ್ಕರೆ ಹಂಗೆ ಕರ್ಗೋಯ್ತದೆ. ಈ ಕೂರ್ಗ್ ಸ್ಟೈಲಲ್ಲಿ ಮಾಡೋ ಟೇಸ್ಟ್ ಐತಲ್ಲ, ಯಾವುದ್ರಲ್ಲೂ ಬರಲ್ಲ. ನೀವೇ ನೋಡ್ತಾ ಇರಬೇಕು ಪೀಸ್ನ ಹಿಂಗೈತೆ ಅಂತ. ಅದ್ಭುತ. ತಿಂತಾ ಇದ್ರೆ ತಿಂತಾನೆ ಇರೋಣ ಅನ್ಸ್ತದೆ, ಅಷ್ಟು ಸೂಪರ್ ಆಗೈತೆ.
ಬಾಸು ಸೂಪರ್ ಸೂಪರ್ ಹಂದಿ ಪೀಸು
ಜಮಾಯಿಸು.
ತುಂಬ ದಿನದಿಂದ ನೋಡ್ತಿದ್ದು, ಫಾಲೋ ಮಾಡ್ತಿದ್ದೆ ನಮ್ಮ ಕನ್ನಡ ಪಾಕಶಾಲೆನ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ ಇವ್ರು. ಮಾಡೋದನ್ನ ನಾನು ಮನೇಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆದರೆ ಇವತ್ತು ಬಂದು ಪ್ರಾಕ್ಟಿಕಲಾಗಿ ನೋಡ್ತಾ ಇದ್ರಿಂದ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಪಾಕಶಾಲೆ ಹಿಂಗೆ ಬೆಳೀಲಿ, ನಮ್ಮ ಹುಡುಗರು ಹಿಂಗೆ ಚೆನ್ನಾಗಿ ಬದುಕಲಿ, ಎಲ್ಲರೂ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಕೂರ್ಗ್ ಸ್ಟೈಲ್ ಹಂದಿ ಸೂಪರ್.
ತಿಂತಾ ಇದ್ರೆ ಒಂದೊಂದು ಪೀಸುವೆ ಸ್ವರೂಪ್ ಮೂರೇ ಗಣ್ಗುರು.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?
ಕೂರ್ಗ್ ಸ್ಟೈಲ್ ಅಂದೆ. ಇದು ಅಕ್ಕಿ ರೊಟ್ಟಿ, ಇದು ತಿನ್ಬಿಟ್ಟು ಆಯ್ತೀನಿ ಗಟ್ಟಿ.
ಆದ್ರೂ ಯಾಕ ಮೂಕ ಮೂಗ ಯಾರ ಕವರ್ಬಿಟ್ಟವ್ರಲ್ಲ?
ಲೋಕಿ ಬಸ್ಸು ಎರಡು ಪೀಸ್ ಕೊಡ್ಲಿಲ್ಲ ಅಂತ ಮೂಗೆ ಕವರ್ ಬಿಟ್ರು.
ಹಾಂ,
ನಿನ್ಗೇನ್ ಬಂತ ಕೇಡ್ಗಾಲ?
ನಾನು ಯಾವಾಗ ಮಾಡಿದೆ ಹಂಗೆ?
ಹೌದೇ ಇಲ್ಲ.
ಓ ಅವಾಗ ಅವಾಗ.
ಹ್ಮ್
ಹ್ಮ್.
ಯಾರ ಮತ್ತೆ ರಾತ್ರಿ ಹಂದಿ ಹಿಡಿಯಕ್ಕೆ ಹೋಗಿ ಹಿಂಗೆ ಮಾಡ್ಬಿಟ್ಟಿದ್ದೆ ಅಂತ ಇದ್ರು. ಅದೇನೋ ರಾತ್ರಿ ಹೊತ್ತು ಬೇಟೆ ಆಡಕ್ಕೆ ಹೋಯ್ತಿ ಅಂತಲ್ಲ ಹಂದಿನ, ಹೆಂಗೆ ಬೇಟೆ ಆಡೋದು?
ಹೂ ಬಂದದ್ ಕಾಲ್ ಸೂಟ್ ಮಾಡ್ಬೇಕು, ಇನ್ನಂಗ್ ಮಾಡೋದು? ಇನ್ನು ಹಿಡಿಯಾಕೈತವ
ಬಂದು ನೀನು ಹೆಂಗ್ ಶೂಟ್ ಮಾಡಿದೆ?
ಬಂದುಕ
ಬಂದಕ್ಕೆ ಯಾರು ಕೊಡ್ಸಿದ? ಅದೇ ಹತ್ತು ರೂಪಾಯಿ ಗಡ್ ಬರ್ತಾವಲ್ಲ ಅವ.
ಹೂ.
ಹಾಂ.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.